ಏನಪ್ಪ ಇದ್ರ ಅವನಿದ ಭಾಳ ದಿವಸ ಆತಲ್ಲ ಚಾವಿ ಹಾಕಿ ಜಂಗ್ ಹಿಡಿದು ಬಿಟ್ಟೈತದ, ಅದಕ್ಕ ಬರಾತಿಲ್ಲ ಅದು.
ಅಣ್ಣಾರ ಹಿಂದೆ ಮುಂದೆ ಮಾಡಿ ಒಮ್ಮೆ ಜೋರ್ಸಿ ತಿರುಗಿಸ್ಬಿಡ್ರಿ, ಬರ್ತೈತಿ.
ಅಲ್ಲೋ ನಾನ್ ಮಾಡಾತೀನಿ, ಗುದ್ದಾಡತ್ತೀನಿ ಇಲ್ಲೋ, ಬರಾತಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ? ಹಾ
ಹೇಳಿದ್ರು ಸಿಡಿ ಸಿಡಿಗ್ ಮಾಡ್ತಿಯಲ್ಲಿ ಸುಮ್ಮನೆ.
ನಾ ಈಡ ಅನ್ನಾಕತ್ತೇನಿ ನಿಲ್ಗೆ. ಹಾ
ನಾ ಏನ್ ಮಾಡ್ಲಿ ಇಲ್ಲಿ ಸಂಗಿನವ್ರು ಬಂದಾರ.
ಹಾ ಬಂದ್ರ ನಾ ಏನ್ ಮಾಡ್ಲಿ? ರೊಕ್ಕ ಇಲ್ಲ ಅನ್ನಾಕತ್ತೇನಿಲ್ಲ, ಮುಂದಿನ ವಾರ ತುಂಬ್ತೇವ ಅಂತ ಹೇಳ ಅವ್ರಿಗೆ.
ಐ ರೊಕ್ಕಿಲ್ಲ ಅಂದ್ರ ಮತ್ತ ಬಡ್ಡಿ ಹಚ್ಚಿ ಅನ್ನತಾರ ಅವ್ರ.
ಹಾ ಎಲ್ಲಿ ಬಡ್ಡಿ? ಬಡ್ಡಿ ಅದಕ್ಕೆ ಹಚ್ತಾರ? ರೊಕ್ಕ ಇಲ್ಲ ಅಂದ್ರ ಮುಂದಿನ ವಾರ ತುಂಬ್ತೇವಿ, ಮತ್ತೆ ಅದಕ್ಕೆ ಬಡ್ಡಿ ಹಚ್ತಾರ ಅಂತ ಕೇಳ ಅವ್ರಿಗೆ.
ಇಲ್ಲೆಲ್ಲಾರು ಬಂದಾರಿ, ನಂಗ ಅದೇನು ಗೊತ್ತಿಲ್ಲ, ಒಟ್ ರೊಕ್ಕ ಕೊಡಂತ ಅಂತಾರ ನೋಡ್ರಿ ಅವ್ರ.
ಇಲ್ಲ ಹೇಳ ಅವ್ರಿಗೆ, ಮುಂದಿನ ವಾರ ಕೊಡ್ತೇವ ಅಂತ ಹೇಳ, ಇಲ್ಲ ಅಂದ್ರೆ ತುಂಬುದಿಲ್ಲ ಅಂತ ಹೇಳ ಅವ್ರಿಗೆ. ಏನ್ ಮಾಡ್ಕೋತಾರ ಮಾಡ್ಕೊರಿ ಅವ್ರ.
ರೀ ಬೇಕಂತ ನಿಂತ ಬಿಟ್ಟಾರಿ ಅವ್ರ ಇಲ್ಲೇ.
ಇಲ್ಲ ಆಗುದಿಲ್ಲ, ನಾ ಇಲ್ಲಿ ಕೆಲ್ಸದ ಮೇಲೆ ಬಂದೇನಿ, ಹಚ್ಚಾಕ ಹೋಗ್ಬೇಡ, ಸಲ ಫೋನ್ ಇಡ. ಸಂಗನಿ ಅವ್ರು ಬಂದಾರಂದ್ರ ವಾರ ಆದ್ರ ಬಂದ ಬಿಡ್ತಾರ ಅವ್ರ. ಇನ್ನೂ ಮಠ ತೆಗ್ದಿಲ್ಲೇನ್ರಿ ನೀವು? ಹಾ ಗುದ್ದಾಡಕತ್ತಿ ಬಿಟ್ರಿ ಅದ್ರ ಕೂಡ.
ಬರಾತಿಲ್ರಿಪ್ಪ ಅದ, ನಾ ಏನ್ ಮಾಡ್ಲಿ?
ಸರಿ, ಭಾಳ ಶಾಣೆ ಅದಿರಿ.
ತೆಗೀರಿ ನೀವು.
ಮಿಸ್ತ್ರಿ ನೀವ ತೆಗೀರಿ ಅದನ್ನ.
ಭಾಳ ದಿನ ಆತೇನ್ರಿ ಇದು ಹಾಕಿ,
ಭಾಳ ದಿವಸ ಆತ್ರಿಪ್ಪ ಅದ.
ಅದಕ್ಕ ಬರ್ವಲ್ತ್ರಿ ಅದ. ಅಲ್ರಿ ಮೆಕ್ಯಾನಿಕಲ್ ಯಾಕಾಗಿರ್ತೇವೆ ಹೇಳ್ರಿ ನಾವು? ಇಂಥ ಸಣ್ಣ ಪುಟ್ಟ ಕೆಲಸ ಬರ್ಲಿ ನಮ್ಗಂತ ಹೇಳಿ. ಹಾ ನನ್ನಂತ ಮೆಕ್ಯಾನಿಕಲ ಇಲ್ರಿ ಧಾರವಾಡದಾಗ ಹುಡುಕಿದ್ರೆ ನಿಮ್ಗೆ ಸಿಗುದ ಇಲ್ಲ. ITI fail ಆಗಿ ನಂಬರ್ 1 ಮೆಕ್ಯಾನಿಕಲ್ ಅದೇನ್ರಿ ನಾ ಧಾರವಾಡದಾಗ.
ಹೌದ್ರಿ, ತೆಗೀರಿ ಮತ್ ಚಾವಿ.
ಈ ಜಂಗ್ ಹಿಡ್ದೈತ್ರಿ ಇದು,
ಹೊಡೀವ್ನೇನ್ರಿ ಮಿಸ್ತ್ರಿ ಇದಕ್ಕ?
ಎಣ್ಣೆ ಹಾಕ್ಬೇಕ್ರಿ ಇದ್ರಾಗ.
ಅಯ್ಯೋ ಎಣ್ಣಿ ಮತ್ ಮನಿಗೆ ಹೋಗಿ ತರ್ಬೇಕೇನ್ರಿಪ್ಪ ನಾನು? ಹಾ ಮನಿ ಅಲ್ಲೇ ಐತಲ್ರಿಪ್ಪ ನಮ್ದ.
ಮನಿ ಎಲ್ಲ ಐತ್ರಿ. ಅಲ್ಲೋ ಎಣ್ಣೆ ತಲ್ಯಾಗ ಇಟ್ಕೊಂಡು ಪಾವು ಕೆಜಿ ಎಣ್ಣೆ ಕೊಡಾಕ ಬರುದಿಲ್ಲ
ಹೊಡ್ಯಾತ್ರಿ ಯಾಕ್ರಿ ಮಿಸ್ತ್ರಿ?
ನೋಡ್ರಿ. ಈಗ ಹೆಂಗೆ ಬರ್ತೈತೆ ನೋಡ್ರಿ ಅದು. ನೋಡ್ರಿ ಇಟ್ಟು ಪಾವು ಕೆಜಿ ಎಣ್ಣೆ ತಲ್ಯಾಗ ಇಟ್ಕೊಂಡಾನ್ರಿ ಅವ. ಈಗ ಹೆಂಗೆ ಬರ್ತೈತೆ ನೋಡ್ರಿ ಅದ. ಬರ್ಲಿಲ್ಲ ಅಂದ್ರೆ ಅದ್ರ ಅವನ ಕಟ್ಟ ಮಾಡ್ತೀನಿ ರೀ ಅದಕ್ಕೆ ಬಾಯಿಲಿ. ಹ್ಞೂ ನೋಡ್ರಿ ಈಗ ಹೆಂಗೆ. ಹ್ಞೂ ಸ್ವಲ್ಪ ಹಿಚಕ್ರಿ ಹಿಂಗೆ ಹಿಂಗೆ ಹಿಚಕ್ರಿ ಹಿಂಗೆ
ಏ ಹೌದಲ್ರಿ ಮಿಸ್ತ್ರಿ, ಬಂತಲ್ರಿ.
ಬಂತಿಲ್ರಿ.
ಇದ ನೋಡ್ರಿ ಗಾಡಿ.
ಅರೆ
ಮಿಸ್ತ್ರಿ ಗಾಡಿ ನೋಡ್ಕೋರಿ, ಚಲೋ ಐತಿಲ್ರಿ ನೋಡಾಕ.
ನೋಡ್ತೇನೆ ತಡಿಯೋ, ಹಂಗಂಗೆ ಹೇಳ್ತಿ. ಗಾಡಿನ ನೋಡಿಲ್ಲ, ಚಲೋ ಐತ ಅಂತ ಹೇಳಿ ಹಂಗಂಗೆ ಹೇಳ್ತೀನಿ.
ನೋಡ್ಕೋರಿ.
ಹ್ಞೂ
ಏ ಮಿಸ್ತ್ರಿ ಏನ್ರಿ ನೀವು?
ಗಾಡಿ ಹಿಡೀರಿ, ಗಾಡಿ
ಏಪ್ಪ ಸರಿ ನೀವು ಸರಿ.
ಬಿದ್ದ ಬಿಡ್ತು ನೋಡ್ರಿ. ಅದ ಸ್ಟ್ಯಾಂಡ್ ಹೋಗೇತ್ ನೋಡ್ರಿ, ಅದ್ರದ್ದು
ಕಲ್ಲ ಹಚ್ಚಿರಣ್ಣ ಕಲ್ಲ.
ಏ
ಸ್ಟ್ಯಾಂಡ್ ಹೋಗೇತ್ರಿ. ಮತ್ತೇನೇನು ಹೋಗೈತಿ ಇದ್ರಾಗ? ಕಿಕ್ ಜಾಮ್ ಆಗೈತ್ರಿ, ಕಿಕ್ಕು ಜಾಮ್ ಆಗೈತಿ. ಕೇಬಲ್ ಹೋಗೈತಿ, ರೇಷನ್ ಕೇಬಲ್ ಹೋಗೈತಿ.
ಮಿಸ್ತ್ರಿ ಒಂದ್ ಕೇಬಲ್ ಹಾಕಿಸಿರ ಹಾಕೇತ್ರಿ ಅದ.
ಇಲ್ಲ ಇಲ್ರಿ, ಶೀಟ್ ನೋಡ್ರಿ ಅಲ್ಲಿ ಹರಿದು 12 ಆಗೈತಿ.
ನೋಡ್ರಿ ಸರಿ
ಮತ್ತು ವೈರಿಂಗು ಭಾಳ ಕೆಲಸ ಐತ್ರಿ, ಕೆಲಸ ಭಾಳ ಐತಿ ನೋಡ್ರಿ,
ಆತಿಲ್ರಿ,
ಕೆಲ್ಸ ಭಾಳ ಐತೆಣ್ಣ.
ಕೆಲಸ ಭಾಳ ಐತಿ.
ಕೆಲ್ಸ ಭಾಳ ಐತಿ.
ಅಯ್ಯೋ
ಗಾಡಿ ನೋಡಿದ್ರನ ಹೇಳ್ತೇನ್ರಿ ನಾ, ನಂಬರ್ 1 ಮಿಸ್ತ್ರಿ ಅದೇನ್ರಿ ನಾ ಧಾರವಾಡದಾಗ. ಗಾಡಿ ನೋಡಿದ್ರನ ಗೊತ್ತಾಗ್ಬಿಡ್ತೈತ್ರಿ ಇದ್ರಾಗ ಏನೇನ್ ಕೆಲಸ ಐತೆ ಅಂತೇಳಿ.
ಮಿಸ್ತ್ರಿ ಬರ್ರಿ
ಏನೇನು ಹೋಗೈತ್ರಿ ಹಂಗಾರ ಹೇಳ್ರಿ ನೀವು,
ಮಿಸ್ತ್ರಿ.
ಏನು ತಡ್ರಿ ಹೇಳ್ತೇನೆ ತಡ್ರಿ.
ಹೇಳ್ರಿ.
ಏನು
ಖರ್ಚು ಭಾಳ ಬರ್ತೈತಂದ್ರ ಕಮ್ಮಿ ಹೇಳ್ಬೇಕು ನೋಡ್ರಿ.
ಕಮ್ಮಿ ಕೇಳ್ತೇನೆ ತಗೋ ನಾನು,
ಬಜೆಟ್ ನೋಡಿರಿ ಸ್ವಲ್ಪ. ಏನು ಹೇಳ್ತೇನೆ ನಾ ನಿಮಗೆ.
ಮತ್ತೆ ಹೇಳ್ತೇನೆ ತಗೋರು. ಗಾಡಿ ಒಳಗೆ ಏನೇನು ಹೋಗೈತೆ ಹೇಳ್ರಿ?
ಏನು ಹೋಗೈತ್ರಿ?
ಕಾರ್ಪೊರೇಟ್ರ್ ಹೋಗೈತ್ರಿ, ಮತ್ತು ಕೇಬಲ್ ಹೋಗೈತ್ರಿ, ರೇಷನ್ ಕೇಬಲ್.
ಹಾಂ ಹಾಂ,
ಕಿಕ್ ನೋಡಿದ್ರೆ ಹರ 12 ಜಾಮ್ ಆಗಿಬಿಟ್ಟೈತ್ರಿ. ಶೀಟ್ ನೋಡ್ರಿ ಇಲ್ಲಿ ಹೆಂಗ. ಮತ್ತು
ಅದು ಒಂದು ನಟ್ ಐತಿ, ಹಾಕ್ಸಿದ್ರೆ ಆಗ್ಬಿಡ್ತೈತಿ.
ಅದು ಹಾಕೈತಿ ಬಿಡ್ರಿ.
ಒಂದು ಕೇಬಲ್ ಹಾಕ್ಸಿದ್ರೆ ಆಗ್ಬಿಡ್ತೈತಿ.
ಸ್ಟ್ಯಾಂಡ್ ನೋಡಿದ್ರಿ ನೀವು,
ಸ್ಟ್ಯಾಂಡ್ ಅದು ಬೆಂಡ್ ಆಗಿರ್ತೈತಿ ರೀ, ಸ್ವಲ್ಪ ಸೀದಾ ಮಾಡ್ಕೋಬೇಕ.
ಬೆಂಡ ತೆಗ್ಯಾಕ ಹೋದ್ವಿ ಅಂದ್ರೆ ಕಟ್ಟ ಹಾಕೈತ್ರಿ, ಅದ ಹೊಸದ ಹಾಕ್ಸ್ಬೇಕ್ರಿ ಅದಕ್ಕೆ.
ಅಯ್ಯೋ
ಮತ್ತು ಅದು ಇದು ಹೋಗೈತ್ರಿ ಅದ್ರಾಗ ಕರೆಂಟ್ ಪಾಸ್ ಆಗುದು ಪ್ಲಗ್ ನುಣ್ಣಿ ನುಣ್ಣಿ ಹೆಂಗೆ ನೋಡ್ರಿ ನಮಗೆ, ಅದಕ್ಕೂ ಹಂಗೆ ಮೇನ್ ನುಣ್ಣಿ ರೀ, ಅದ ಹೋಗೈತಿ.
ಹಾಂ ಹಾಂ ರೀ. ಹಾಂ, ಏನು ಮಾತಾಡಾಕತ್ತೀರಿ? ಬಾಯಿ ಐತು ಏನೈತ್ರಿ ನಿಮ್ದು? ಇಸ್ತ್ರಿ ಏನು ಮಿಸ್ತ್ರಿ ನೀವು? ಹಾಂ, ಏನು ಮಾತಾಡತ್ತೀರಿ? ಅದ ಮಾಡಿಫೈ ಮಾಡಿ ಇಟ್ಟಿದ್ ಗಾಡಿ ಅದ.
ಹಾಂ
ನನ್ನ ಮಗ ಓಡ್ ಹೋಗ್ಯಾನ ಹುಡುಗಿ ಕೂಟ, ಅದ್ರ ಸಲುವಾಗಿ ನನ್ನ ಕಡೆ ರೊಕ್ಕ ಇಲ್ಲ ಅಂತ ಹೇಳಿ ಮಾರಾಕ್ ನಿಂತೇನೆ ನಾನು.
ಹೌದು ರೀ,
ಹಾಂ, ನೀವು ಅದು ಹೋಗೈತಿ ಇದು ಹೋಗೈತೆ ಅಂದ್ರೆ ಹಾಂ, ಅದೊಂದು ಕೇಬಲ್ ಈ ಸ್ಟ್ರೀಟಿಂದ ನಟ್ ಹಾಕಿದ್ರೆ ಆತ
ಚಾಲು ಆಕೈತಿಲ್ರಿ ಗಾಡಿ ಮತ್ತೆ.
ಚಾಲು ಆಕೈತ್ರಿ. ಒಂದ ಕಿಕ್ಕಿ ಚಾಲು ಆಕೈತಿ. ನೀವು ತಗೊಳಾರ ಬಿಡಾರಲ್ಲ ಅಂತ ಹೇಳಿ ನಾ ಚಾವಿನ ಮರ್ತು ಬಂದೇನೆ.
ಹೌದೇನ್ರಿ?
ಮಿಸ್ತ್ರಿ ಕೇಳ್ರಿ ಎಷ್ಟಂತೆ.
ಹ್ಞೂ ಹ್ಞೂ ಬರ್ರಿ ಇಲ್ಲಿ ರೇಟ ಮಾತಾಡೋಣ ಬರ್ರಿ. ಎಷ್ಟು ಹೇಳಿರಿ ರೇಟ?
ನಾ ನೋಡಪ್ಪ ಕಿರಿಕಿರಿ ಮಾಡ್ಕೊಂಡು ಕುಂದ್ರಾವಲ್ಲ.
ಹ್ಞೂ ಹ್ಞೂ
18 ಹೇಳೇನಿ, 15 ಬಂದ್ರೆ ಎಬಿಸ್ ಕೊಟ್ಟು ಬಿಡವನ.
15ಕ್ಕೆ ಆ ಗಾಡಿ ರೇಟರ ಐತಿಲ್ರಿ, 15 ಜಾಸ್ತಿ ಐತಿ ರೇಟ.
ಹ್ಞೂ ರೀ,
ಹುಡುಗನ ಕಡೆ ಬಜೆಟ್ ಐತಿ, 30ರ ಮಟ ಬಜೆಟ್ ಐತಿ ಹೇಳ್ಯಾನ ನಾವು ನನ್ನ ಕಡೆ.
ಮತ್ತೆ ಎಷ್ಟು ಹೇಳೋಣ್ರಿ? ಹಾಂ ರೀ. ಹ್ಞೂ
ನೀವು ಏನು ಮಾಡಿರಿ, 30ರ ಮಟ ಬಂದ್ರೆ ಕೊಡ್ತೇನಪ್ಪ ಅಂತನ್ರಿ.
ಹ್ಞೂ ರೀ.
ಅವ ಕಿರಿಕಿರಿ ಮಾಡ್ತಾನ, 25ರ ಮಟ ಬರತಾನ ಅವ.
ಹ್ಞೂ
ನೀವು 20 ತೋರಿ, 5 ನನಗೆ ಕೊಡ್ರಿ, ಏನಂತೀರಿ?
ಹ್ಞೂ ಆಯ್ತು ತೋರಿ, ಹಂಗೆ ಮಾಡೋಣ.
ಹ್ಞೂ
ಹೌದೇನ್ರಿ ಮಿಸ್ತ್ರಿ? ಬರಬ್ಬರಿ ನೋಡ್ರಿ.
ನೀವೇನ್ರಿ ಮಿಸ್ತ್ರಿ ನನ್ ಕೂಡ ಡಬಲ್ ಗೇಮ್ ಮಾಡಾಕ್ ನಿಂತಿದ್ರೇನ್ರಿ? ಕಮಿಷನ್ ಕೇಳಿದ್ರೆ ಕೊಡ್ತಿರ್ಕಿಲ್ಲ 100-200 ರೂಪಾಯಿ ನಿಮಗೆ.
100-200 ರೂಪಾಯಿ ಗಾಡಿ ಕೊಡ್ಸಾಕ 100-200 ರೂಪಾಯಿ ತಗೋತಾರೆ ಏನಾರ ಯಾರ ಕಮಿಷನ್? ಅಲ್ಲೋ ಅಲ್ಲೇ ಗ್ಯಾರೇಜ್ನಾಗ ಒಂದು ಗಾಡಿ ರಿಪೇರಿ ಮಾಡಿದ್ರೆ 200 ರೂಪಾಯಿ ಬರ್ತಾವ ನನಗೆ.
ಹೌದೇನ್ರಿ? ಗಾಡಿನ ರಿಪೇರಿ ಮಾಡೋವ್ರಿ ನೀವು?
ಹಾ ಮಾಡ್ತೇನೆ ಹೋಗ, ಯಾವ ಕೊಡಿಸ್ತಾನ ಕಮಿಷನ್ ಇಲ್ಲಾರ್ದೆ?
ಭಾಳ ಶಾನೆ ಅದಿರ್ತವ್ರಿ ನೀವು.
ಹೋಗೋ, ನೀ ಭಾಳ ಶಾನೆ ಅದಿ.
ಏ ಹೋಗ್ರಿ ಹೋಗ್ರಿ.
ಹಾ 1 ರೂಪಾಯಿ ಕಮಿಷನ್ ಕೊಡ್ತೇನೆ ಅಂತೇಳಿ ಮಾತು ಬಿಸಿದೀನಿ. ಈಕೆ ನಾವು ಈಕಿ. ಹಲೋ.
ಏ ಹಲೋ ರೀ, ಅವ್ರ ಸಂಘನವ್ರು ಹೋಗಾತಿಲ್ಲ ನೋಡ್ರಿ, ಲಗುನ ಮನಿಗ್ ಬರ್ರಿ ನೀವ.
ರೊಕ್ಕ ಇಲ್ಲ ಅಂದ್ರೆ ಹೆಂಗ್ ತುಂಬುಣ, ಹೆಂಗ್ ತುಂಬುಣ ರೊಕ್ಕ ಇಲ್ಲ ಅಂದ್ರೆ?
ಏ ನೀವ್ ನಮ್ಮ ಮುಂದ್ ಒದ್ರಾಡಕ್ ಹೋಗ್ಬೇಡ್ರಿ, ಬಂದ್ ಅವ್ರ ಮುಂದೆ ಹೇಳ್ಬರ್ರಿ ನೀವ.
ನಿಮ್ಮ ಅವನ ಮನಿಗ್ ಬಂದ್ ನಿನಗೆ ಹೊಟ್ಟೆಯಾಗ ಸ್ಕ್ರೂ ಡ್ರೈವರ್ ಚುತ್ತ ನೋಡ ಮತ್ತೆ ಕಚ್ಚ ಅಂತೇಳಿ.
ಏ ಬರ್ರಿ, ನನಗೇನ್ ಆಗ್ತೀರಿ, ಅವ್ರಿಗೆ ಏನ್ರ ಹೇಳಿ ಕಳಿಸ್ಬರ್ರಿ ನೀವ, ಹೋಗ್ವಲ್ರಿ ಅವ್ರು.
ಬರಾಕತ್ತೇನ್ ತಡಿ ಅವ್ರಿಗೆ, ಬರಬ್ಬರಿ ಮಾತಾಡ್ತೇನೆ ತಡಿ ಅವ್ರಿಗೆ ಬಂದ ಬರಾಕತ್ತೇನೆ, ಇಡು ಫೋನ್ ಇಡ.
ಹಾ ಲಗುನ ಬರ್ರಿ.
ಏನ್ ಮಾ ಯಾವಾಗ ಬರತ್ತ ನಿನ್ ಗಂಡ ಇನ್ನು? ಹಾ
ಸರ ಬಂದ್ರಿ ರೀ, ಇನ್ನ 5 ನಿಮಿಷ ಅಂತ್ರಿ ಬರಾತಾರಿ.
ಅಲ್ಲಿ ಬೇ 5 ನಿಮಿಷ 5 ನಿಮಿಷ ಅಂದ್ ಒಂದ್ ತಾಸತ್ತಲ್ ಬೇ, ಯಾವಾಗಿಂದ ಬರತ್ತ ನಿನ್ ಗಂಡ?
ಅಲ್ರಿ ಸರ್, ಅದೇನ ಕೆಲಸ ಐತಂತ್ರಿ, ಬರಾತಾರಿ.
ಏನ್ ಕೆಲಸ ಬೇ? ನಮ್ಮ ಕೆಲಸ ಅದ, ಮತ್ ಬ್ಯಾರೆ ಬೇರೆ ಕಡೆ ಕಲೆಕ್ಟ್ ಮಾಡಕ್ ಹೋಗ್ಬೇಕ್ ನಾವ. ನಿಮ್ದ ನೋಡ್ಕೊಂಡ್ ಕುಂತ್ರ
ಇಲ್ರಿ ಸರ, ಬಂದ ಬಿಡ್ತಾರ್ರಿ ಇನ್ನು.
ಇವತ್ತ ರೊಕ್ಕ ತಗೊಂಡ್ ಹೋಗ್ತೇವೆ ನಾವೇ.
ಏನ್ ಏನ್ ಬರ್ತಾರ?
ಹಾಂ ರೀ ಸರ್.
ಹಾ
ಸರ್ ನಮ್ದರ ತಗೋರಿ.
ಏನ್ ನಿಮ್ ತಗೋಬೇಕಮ್ಮ? ಹಾ ಒಬ್ರದ್ದು ಇಬ್ರು ತಗೊಂಡಿಲ್ಲ ನಾವ. ತಗೋಬೇಕ್ರೆ ಎಲ್ಲಾರು ಒಮ್ಮೆ ತಗೊಂಡಿರ್ತೀರಲ್ಲ, ಈಗ ತುಂಬಬೇಕಾದ್ರೆ ಎಲ್ಲಾರು ಒಮ್ಮೆ ತುಂಬ್ರಿ. ಏನೇ
ತುಂಬಕ್ಕಾಗ್ಲಿಲ್ಲ ಅಂದ್ರೆ ಸಾಲ ತಗೊಂಡ್ಬಿಡ್ತಾವು.
ಹೌದ್ ನೋಡ್, ತುಂಬಾಕ್ ಆಗ್ಲಿಲ್ಲ ಅಂದ್ರ ರಗಡ ದಿಮಾಕ್ ಮಾಡ್ತಾವ್.
ಏ ನೀವಿಬ್ರು ಹದ್ ಬಸ್ತೆ ಮಾತಾಡ್ರೆ, ನೆಟ್ಟಾಗ ಮಾತಾಡ್ರಿ ಯಾಕ?
ಏ ನಾವ್ ನಿಮಗ ಅನ್ನತ್ತೀರಿ ತಗೋರ.
ಮತ್ತೆ ಅದಕ್ಕೆ ಏನಾತಿ?
ನೀ ಒಬ್ಬಕ್ಕೆ ಏನಿಲ್ಲ?
ಹೌದು, ನಾ ಒಬ್ಬಾಕಿದ್ದೀನಿ ಇಲ್ಲಿ.
ಅಲ್ಲ, ವಾರ ವಾರ ಸರ್ ಬರ್ತಾರ ಅನ್ನೋದು ಗೊತ್ತೈತಿ, ರೊಕ್ಕ ಕಟ್ಬೇಕು ಅನ್ನೋದು ಗೊತ್ತಿರ್ತೈತಿ. ನಿನ್ ಗಂಡಗ ಹೇಳಿ ಇಟ್ಕೋಬೇಕಿಲ್ಲ, ಸಂಘದವ್ರು ಬರ್ತಾರಿ ರೊಕ್ಕ ಕೊಟ್ಟು ಹೋಗ್ರಿ ಅಂದ ನಮ್ಮನ್ನ ಇಲ್ಲಿ ಕುಂದಿರ್ಸಿ ರೀ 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 ಅನ್ನೋದು ಏನಿರ್ತೈತಿ?
ಏ ನೀ ಯಾವಕ್ಕೆ ನನ್ ಗಂಡಂದ ಹೇಳಾಕ? ನನ್ನ ಇಷ್ಟ ಬಿಡು, ನಾ ತುಂಬ್ತೇನೆ.
ಸಾಲ ತಗೋಬೇಕಾರ ಯಾಕ ಬಾರಕ್ಕ ಸಾಲ ತಗ ನಂದು ಎಷ್ಟು ಚಂದ ನಾಜೂಕಿಲೆ ಕರೀದಿ, ಈಗ ನಾಜೂಕಿಲೆ ಕಟ್ಟವ ಕಟ್.
ಹೇ ಕಾಡ್ತೇನೆ ತಗೋರ, ನನಗೆ ಗೊತ್ತೈತಿ, ನೀ ಸುಮ್ಮನೆ ಕುಂದರ.
ಅಲ್ಲ, ಆಕಿನ್ ಗಂಡ ಬರೋದರ ಬರ್ತಾನ, ರೊಕ್ಕಾರ ತಗೊಂಬರ್ಬೇಕ, ಖಾಲಿ ಕೈಲೇ ಬರ್ತಾನ ಅವನು.
ಏ ನೀ ನನ್ ಗಂಡನ ಬಗ್ಗೆ ಮಾತಾಡಿದ್ರೆ ನೋಡು, ಜುಟ್ಲಾಡ ಜಗ್ಗಿ ಹೊಡೆದ ಬಿಡ್ತೇನೆ ನಿನ್ನ. ಯಾಕ?
ಈ ಹೊರೆ ಮಟ್ಟ ನಾವೇನ್ ಸುಮ್ಮನೆ ಇರ್ತೇವೆ ಮಾಡಿದೀನ?
ಅದು ಅಂತ ದೊಡ್ಡ ಮಾತಾಡಕ್ ಬರ್ತಾಳ.
ಮತ್ತೆ ಏನ್ ಮಾಡ್ತೀರಿ? ತನ್ನಗ ಮುಚ್ಕೊಂಡ್ ಕುಂದ್ರಿ. ಏನ ಆ ಸರ ಏನ ಮಾತಾಡೋದಿಲ್ಲ, ನೀವೇ ಯಾಕಿಲ್ಲ ಮಾತಾಡಕ?
ನಾವ್ ಸಂಘನಾಗ ಅದೇ ಅಂದ್ಮೇಲೆ ನಾವ್ ಮಾತಾಡತ್ತೇವೆ.
ಅಲ್ಲ, ನಮಗ್ ಮನ್ಯಾಗ ಬದುಕಿರ್ತಾವು, ನಿಂದ ನಡಿತೈತ್ವಾ, ನಿನ್ ಗಂಡ ಎಲ್ಲ ಮಾಡ್ತಾನ. ನಮ್ದು ಹಂಗಲ್ಲ, ಎಷ್ಟೊತ್ತಿದ್ರು ನಾವ ಹೋಗಿ ಒಲಿ ಮುಂದ್ ಕುಂದಿರ್ಬೇಕ, ಲೋಗ್ ಲೋಗ್ ರೊಕ್ಕ ಕಟ್ಟ ನಾ ಹೊಕ್ಕವಿ.
ಅಲ್ಲ, ಹಿಂಗ್ ಸಂಗೀತೆಲ್ಲ ಐತಂತ ಗೊತ್ತೈತಿಲ್ಲ, ಎಲ್ಲಾ ಕೆಲಸ ಮುಗಿಸಿ ಬಂದ್ ಕುಂದ್ರಬೇಕಿಲ್ಲಿ.
ಅಲ್ಲಿ ಮಟ್ಟ ಸರ್ ಸಮಾಧಾನಲೆ ನಿಂದಿರ್ಬೇಕಲ್ಲ, ಅವ್ ಬಂದ್ ಹೋಗ್ಕೋತಿರ್ತಾರ ಅಲ್ಲಿ.
ಇಲ್ಲಿ ಮಾತ್ರ ಕೆಲಸ ಐತಿ. ನೀ ನೆಟ್ಟಂಗ್ ಮಾತಾಡ, ಏನ ಕೊಟ್ಟ ಬಿಡ್ತೇನೆ, ಬಾಳ ಮಾತಾಡತೇನೆ ನೋಡೇನ, ಇಷ್ಟಾಕ್ ನಿಗ್ರತಿ.
ವಾರ ವಾರ ಇದ ಅಥವಾ ಈ ಸಲ ಚಂದ ಸಂಘ ಕಟ್ಟ ನಾ ಹೋಗ್ಕವಿ ನಮ್ಮ ಮನೆಗೆ.
ಏ ನಂಗ್ ಗೊತ್ತೈತರ, ನಿಮ್ ಮುಚ್ಕೊಂಡ್ ಕುಂದ್ರ, ನೀ ನನಗೆ ಕಟ್ಟ ಹೋಗ ಕಡೆ.
ಸರ್ ಇಸ್ಕರಿ ನನ್ನ ಹೋಗ್ಬಿಡ್ತೇನೆ.
ಎರಡ್ ಸಲ ಹೇಳ್ಬೇಕ್ ಬೇ ನಿನಗೆ, ಸುಮ್ ಕುಂದ್ರ ಎಲ್ಲಾರು ತಗೊಂಡ್ ಹೋಕ್ಕೇವಿ, ನಿಂದೊಬ್ಬಕಿನ ತಗೊಂಡ್ ಹೋಗ್ಬೇಕನ?
ಫೋನ್ ಮೇಲೆ ಫೋನ್ ಮೇಲೆ ಫೋನ್ ಮಾಡ್ತೀಯ? ಹಾ
ರೀ
ಅಕ್ಕಾರ ತಪ್ಪಾತಿರಿ, ನನ್ನ ಹೆಂಡತಿ ಅಂತ ತಿಕ್ಕೊಂಡು ನಿಮ್ಗೆ ಹೊಡೆದಾರಿ ನಾ.
ಏನ್
ನಿಮ್ಮವನ ಕೆಲಸದ ಮೇಲೆ ಹೋಗೇನಿ, ಫೋನ್ ಮೇಲೆ ಫೋನ್ ಮಾಡ್ತೀಯನ?
ಏ ಬುದ್ಧಿ ಇಲ್ಲ ನಿನಗ, ಮಂದಿ ಮುಂದೆ ಹೊಡಿತಿಲ್ಲ.
ಮತ್ತ ನಿಮಗೆ ಹೇಳೇನಿಲ್ರಿ ಮುಂದಿನ ವಾರ ರೊಕ್ಕ ಕೊಡ್ತೇನೆ ಅಂತ ಹೇಳಿ.
ಏನ್ ಮುಂದಿನ ವಾರ ರೀ? ಮುಂದಿನ ವಾರ, ಮುಂದಿನ ವಾರ ಅಂದ್ರೆ ಮತ್ತೆ ಪೆನಾಲ್ಟಿ ಬೀಳ್ತೈತ್ ನೋಡ್ರಿ.
ನೀವು ಪೆನಾಲ್ಟಿ ಗಿನಾಲ್ಟಿ ಏನು ಹಾಕಾಕ ಹೋಗ್ಬೇಡ್ರಿ, ಹೇಳಾಕತ್ತೇನೆ ನೋಡ್ರಿ ನಾ. ಅಲ್ರಿ ಕೆಲ್ಸದ ಮೇಲೆ ಅದೇನಿ, ಫೋನ್ ಮೇಲೆ ಫೋನ್ ಮಾಡಾಕತ್ತಲ್ರಿ ಈಕಿ ಅವ್ನಿಕಿಗೆ. ಮತ್ ಹೊಟ್ಯಾಗ ಸ್ಕ್ರೂ ಡ್ರೈವರ್ ಗಿವರ್ ಹಾಕಿ ಬಿಡ್ತಾನ ನೋಡಿ ನಿನಗೆ.
ಏ ಸೌಕರ್, ನಾ ಅದನ್ನೆಲ್ಲ ಬಿಡು, ಮೊದಲು ರೊಕ್ಕ ಕೊಡಿಲ್ಲ.
ನಾ ಹೇಳಿದ್ದೆ ನಿಮ್ಗ ಅಲ್ರಿ, ರೊಕ್ಕ ಇಲ್ಲ ಅಂದ್ರೆ ಹೆಂಗ್ ಕೊಡುನ್ರಿ?
ಬೆಳಗ್ಗೆ ಕೊಟ್ಟು ಹೋಗ್ಬೇಕಿಲ್ಲ ನೀ?
ಹೇಳಿದ್ದೆ ನಿಮಗ ಮುಂದಿನ ವಾರ ಕೊಡ್ತೇವ ಅಂದ್ರೆ ಹೋಗ್ಬಿಡ್ಬೇಕ್ರಿಪ್ಪ.
ತುಂಬಾಕ ಆಗ್ಲಿಲ್ಲ ಅಂದ್ರೆ ಸಾಲ ಹಾಕಿ ತಗೋತೀರಿ ನೀವು?
ಅಲ್ರಿ ಮುಂದಿನ ವಾರ ಕೊಡ್ತೇವ ಅನ್ನಕತ್ತೀವ, ನಾನ್ ತುಂಬುದಿಲ್ಲ ಅನ್ನಕತ್ತೀವ.
ಪೆನಾಲ್ಟಿ ಬೀಳ್ತೈತ್ ನೋಡ್ರಿ.
ಅಣ್ಣಾರ.
ಪೆನಾಲ್ಟಿ ಗಿನಾಲ್ಟಿ ಹಾಕಾಕ್ ಹೋಗ್ಬೇಡ್ರಿ ನೀವು.
ನೀವು ಒಬ್ಬರ ಸಂಬಂಧದಿಂದ ನಾಲ್ಕು ಮಂದಿದ ಲೋನ್ ತುಂಬಿಸ್ಕೊಂಡು ಹೋಗ್ಲಾರ್ದಂಗ ಆಗೈತ್ ನಮ್ದ.
ಅವ್ರು ತುಂಬಿಸ್ಕೋರಿ, ಅವ್ರು ತುಂಬಿಸ್ಕೋರಿ.
ಏ ಆತ್ ಬಿಡ್ರಿ, ಈಗ ತುಂಬ್ತೀರೇನ ಮುಂದಿನ ವಾರ ರೊಕ್ಕದ ಕೂಡ ಬಡ್ಡಿ ತುಂಬ್ತೀರ ಅದ್ ಹೇಳ್ರಿ.
ಇಲ್ಲ ಇಲ್ಲ,
ಬಡ್ಡಿ ಗಿಡ್ಡಿ ಏನು ಹಾಕಾಕ್ ಹೋಗ್ಬೇಡ್ರಿ ನೀವು. ಬಡ್ಡಿ ಗಿಡ್ಡಿ ಹಾಕಿದ್ರ ನಿಮ್ ಚಡ್ಡಿನ ಹರಿತೆ ನೋಡ್ರಿ, ನಾ ಹೇಳಾಕತ್ತೇನೆ ಮತ್ತೆ.
ನಿಮಗ ಸಾಲ ಕೊಟ್ಟ ನಮ್ ಚಡ್ಡಿ ಹರಿದು ಹೋಗೈತಿ ಇಲ್ಲಿ.
ಹಾ
ಅದೆಲ್ಲ ಹೇಳಾಕ್ ಹೋಗ್ಬೇಡ್ರಿ ನೀವು. ಕೆಲ್ಸ ಇಲ್ಲ ಮಳ್ಯಾಗ ಒಂದ್ ಕೆಲ್ಸ ಇಲ್ಲ ನಮಗಲ್ಲಿ.
ಬರ್ರಿ, ಬರ್ರಿ, ಶೆಡ್ಗೆ ಹೋಗುಂ ಬರ್ರಿ.
ಕಾರ್ತು ಕುಂದ್ರದಾಗ ಆಕತೈತಿ ಗ್ಯಾರೇಜ್ನ್ಯಾಗ. ಹಾ ಶೆಡ್ಡಿನಾಗ ಬಡಿತೇನೆ ನೋಡ್ರಿ ನಿಮ್ಗ. ಶೆಡ್ ಮಳಿಗ್ ಹಾರ್ ಹೋಗೈತ್ರಿ, ಅದ ಏನ್ ಶೆಡ್ ಶೆಡ್ ರೀ?
ಅಲ್ರಿ ಮತ್ತೇನ್ ಕೆಲಸ ಇಲ್ಲ ಅಂತೀರಿ, ಮತ್ತೆ ಶೆಡ್ಗಾರ ಹೋಗುಂ ಬರ್ರಿ.
ಇಲ್ಲ ಈಗ ರೊಕ್ಕ ನಾವ್ ಹೇಳಾಕತ್ತೀವಿ, ಮುಂದಿನ ವಾರ ಕೊಡ್ತೇವಿ. ಇಲ್ಲಂದ್ರ ಒಂದ್ ಕೆಲ್ಸ ಮಾಡ್ರಿ, ಈ ಗುಂಪಿನ್ಯಾಗ ಯಾರ್ ಲೀಡರ್ ಅದಾರಲ್ಲ ಲೀಡ್ರಿಗೆ ಹೇಳ್ರಿ, ಅವ್ರ ಯಾರ್ಯಾರು ಅದಾರಲ್ಲ ಸ್ವಲ್ಪ ಸ್ವಲ್ಪ ರೊಕ್ಕ ಹಾಕಿ ನಮ್ದು ತುಂಬ್ತಾರ ಈ ಸಲ, ಈ ವಾರದ ತುಂಬ್ತಾರ. ನಾವ್ ಬೇಕಂದ್ರ ಅವ್ರಿಗೆ ಮುಂದಿನ ವಾರದ ಕೊಡ್ತೇವಿ. ಯಾರ್ ಲೀಡರ್ ಅದಾರಲ್ಲ ಅವ್ರು ಹೇಳ್ರಿ ನೀವು.
ಅಲ್ರಿ, ನಿಮ್ ಹೆಂಡತಿನೇ ಅದಕ್ಕೆ ಲೀಡರ್ ಈ ಸಂಗೀತ.
ರೀ ಅದು ರೀ ರೀ ಬ್ಯಾಡ.
ಲೀಡ್ರ್ ಯಾಕಾದಿ? ಹಾ ಬ್ಯಾರೆದವ್ರು ಯಾರ ಲೀಡರ್ ಆಗಿದ್ರೆ ಸ್ವಲ್ಪ ಸ್ವಲ್ಪ ಹಾಕಿ ತುಂಬಿಡ್ತಿದ್ರ, ಮುಗಿದು ಬಿಡ್ತಿತ್ತ.
ನೀ ನಂಗೆ ಕುಡಿಯತ್ತಲ್ಲ, ರೊಕ್ಕ ತುಂಬ.
ರೊಕ್ಕ ತುಂಬಕ್ಕಾಗಿಲ್ಲ ಅಂದ್ರೆ ಲೀಡ್ರ್ ಆಗ್ತಾರಂತ ಲೀಡ್ರ್.
ಅಕ್ಕಾರ ಆಗಲ್ಲೇ ನನಗ್ ಗೊತ್ತಿರ್ಲಾರ್ದ ಬಂದು ಹೊಡೆದಿದ್ದೀರಿ ನಾ. ನೀವೇನಾರ ಹೇಳುದೈತೇನ್ರಿ ಅಕ್ಕಾರ?
ನಂದೇನಿಲ್ರಿ ಅಣ್ಣಾರ, ನಂಗಂತ್ರು ಈ ಸಂಘಕ್ ಯಾಕಾರ ಸೇರ್ದೆ ಅನ್ಸಾತೈತ್ರಿ.
ಮುಂದಿನ ವಾರ ಕೊಡ್ತೇನೆ ತೋರಿ ಸರ.
ಶಂಕರಣ್ಣ,
ಏನಪ್ಪ ಮತ್ ನಿಂದೇನ?
ಅದ ಮನ್ಯಾಗ ಸ್ವಲ್ಪ ಸಿಲಿಂಡರ್ ಖಾಲಿ ಆಗೈತಿ, ತುಂಬಿ ಸಿಲಿಂಡರ್ ಐತೆ ನಿಮ್ಮ ಮನ್ಯಾಗ?
ತುಂಬಿದ್ದ?
ಹಾ.
ತುಂಬಿದ ಸಿಲಿಂಡ್ರ್ ಎಲ್ಲಿಂತ್ರ ತರೋಣ ಐತೇನ ಸಿಲಿಂಡ್ರ್?
ಐತಿ, ಒಂದ್ ತುಂಬಿದ್ ಐತಿ.
ಐತೆ ಐತಂತ ತಡಿಪ್ಪ, ಸಿಲಿಂಡ್ರ್ ಮಾರ್ಬಿಡ್ತೇನಿ.
ಹಾ.
ಹೆಂಗಾದ್ರೂ ಸಂಗಿನ ರೊಕ್ಕ ತುಂಬಾಕ ರೊಕ್ಕರ ಆಗ್ಬಿಡ್ತಾವ.
ತೂರು ಸಿಲಿಂಡ್ರ್.
ಎಷ್ಟಣ್ಣ?
1500.
1500?
ಹ್ಞೂ.
900 ಐತು, ಬ್ಲ್ಯಾಕ್ನಾಗ ತಗೊಂಡ್ರೆ 1100 ಐತಿ. ಏನು ಮಾತಾಡತ್ತೀನಿ?
1500 ರೂಪಾಯಿ ಬೇಕಂದ್ರೆ ತಗೋ, ಬ್ಯಾಡ ಅಂದ್ರೆ ನಡಿ ಮನಿಗೆ. ತಗೋಬೇಕಿಲ್ಲ?
ಕಡಿಮೆ ಮಾಡಲ್ಲ ಸ್ವಲ್ಪ.
ಏ ಇಲ್ಲ, ಕಡಿಮೆ ಗಿಡಿಮೆ ಇಲ್ಲ.
ಆಯ್ತು ತಗೋಪ, ಕೂಡ.
ಹ್ಞೂ ತಗೋ.
ತಗೋ.
ಖಾಲಿ ಸಿಲಿಂಡ್ರ್ ತಂದು ಕೊಡ.
ಖಾಲಿ? ಹಾಂ, ತಂದು ಕೊಡ್ತೇನೆ. ನಾನು ಸ್ವಲ್ಪ ಮನಿ ಮಟ್ಟ ಕೊಟ್ಟು.
ಹಾಂ.
ಮನಿ ಮಟ್ಟ.
ನನಗೇನು ಸಿಲಿಂಡ್ರ್ ನಾವು ಮಾಡಿ ಏನ?
ಒಂದು
ಸಿಲಿಂಡ್ರ್ ಕೊಡುದಿಲ್ಲ ಯಾರಿಗೂ. ಸ್ವಲ್ಪ ರೊಕ್ಕದ ಸ್ವಲ್ಪ ಅರ್ಜೆಂಟ್ ಇತ್ತು, ಅದಕ್ಕೆ ಕೊಡಾಕತ್ತೇನ.
ಒಂದು 10-20 ರೂಪಾಯಿ.
ಇಲ್ಲ ಇಲ್ಲ, ಬರುದಿಲ್ಲ ಹೋಗಿ. ತೊಗೊಂಡು ಬರುದಿಲ್ಲ ನಾ ಏನಲ್ಲಿ. ನನಗೇನು ಸಿಲಿಂಡ್ರ್ ನಾವು ಮಾಡಿ ನೀ ಹೊತ್ಕೊಂಡು ಹೋಗಿ. ಯಾರಿಗಾರ ಕರಿ ಇಲ್ಲಿ. ಖಾಲಿ ಸಿಲಿಂಡ್ರ್ ತೊಗೊಂಬಾಪ.
ಆಯ್ತು ತಗೋರು.
ಹಾಂ.